ಕೇಳ್ಕೊಂಡು ಆಫೀಸ್ ಕೇಳ್ಕೊಂಡು ಸರ್, ಪ್ರತಿ ಶುಕ್ರವಾರಕ್ಕೂ ನೈಟ್ ನನಗೆ ಬೆಳಗ್ಗೆ 7:30 ಬಂದ ಮಾಹಿತಿ.
ನಿಮ್ಮ ಬೀಟ್ ಪೊಲೀಸ್ ಬಿಟ್ರೆ
ನಮ್ಮ ಬೀಟ್ ಫಸ್ಟ್ ಅವ್ರಿಗೆ ಸರ್, ನಾವು ಫಸ್ಟ್ ಫಸ್ಟ್ ಕಳ್ಸೋದು ಅವ್ರನ್ನ ಕಳ್ಸಿ.
ನೋಡ್ರಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ PSI ಅವ್ರೆ, ಕೇಳ್ರಿ ಇಲ್ಲಿ.
ನಾನು ಅವ್ರನ್ನ ಕಳಿಸಿ ಸರ್. ಸ್ಪಾಟ್ ಹೋರಿ ಪಟ್ನ ಫೈರ್ದವ್ರಿಗೆ, ತಾಲೂಕು ಆಡಳಿತವ್ರಿಗೆ ಇಂಟಿಮೇಷನ್ ಕೊಡ್ರಿ, ಅವ್ರು ಬರ್ತಾರೆ, ಫೈರ್ ಬರ್ತಾರೆ.
ನೀವು ಅವನು ಒಂದ್ ನಿಮಿಷ, ಅವನು ಮೊಸಳೆ ಹಿಡ್ಕೊಂತ ಹೋಗಿದೆ ಅಂತ ಅಂದ್ಮೇಲೆ ಒಬ್ಬ ಬೀಟ್ ಪೊಲೀಸ್ ಬಿಟ್ರೆ ಬೇರೆ ಯಾರು ಇಲ್ಲ. ನಿಮ್ಮ ಇಲಾಖೆ ಪ್ರತಿಯೊಂದು 42 ಹಳ್ಳಿಗಳಲ್ಲಿ ನೀವು ಒಂದ್ ನಿಮಿಷ ರೀ,
ಒಂದ್ ಏನಾಗಿದೆ ಸರ್, ಒಂದ್ ನಿಮಿಷ ಸರ್, ಏನಾಗಿದೆ ಸರ್, ಒಂದು ಕುದುರೆ ಸರ್ ಒಳಗೆ ಒಂದು ಒತ್ತುವರಿ ತೆರವು ಕಾರ್ಯಕ್ರಮ ಸರ್, ಅವು ಬರ್ತಾರೆ ಸರ್. ಅಲ್ಲಿ ಒತ್ತುವರಿ ಸಿಬ್ಬಂದಿ ಎಲ್ಲ ಬಂದು ನಿನ್ನೆ ಕೇಳಿ ಸರ್, ಬೆಳಗ್ಗೆ 6 ಗಂಟೆಗೆ ಹೋಗ್ಯಾರ ಸರ್. ಇದು ಅಚಾನಕ್ 7 ದಿನ 7 ಇಲ್ಲ ಸರ್, 7:30 ಗಂಟೆಗೆ ಸರ್.
ನಾನು SP ಅವ್ರಿಗೆ ಮಾತಾಡ್ಬೇಕಾ, ಐಜಿಗೆ ಮಾತಾಡ್ಬೇಕು? ಅಲ್ಲಲ್ಲ, ನಿಮಗೆ ಇಲ್ಲಿ ಪ್ರೊಟೆಕ್ಷನ್, ನಿಮಗೆ ಇಲ್ಲಿ ಸಿಬ್ಬಂದಿ ಇಲ್ಲ ಅಂದ್ರೆ ನಾನು ಯಾರಿಗೆ ಮಾತಾಡ್ಬೇಕು ಕೇಳಿ.
ಅಲ್ಲ ಸರ್, ಇಲ್ಲಿ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲಿ ನಾವು ಅದೀವಿ ಸರ್. ಇಲ್ಲಿ ಯಾರಿಗೂ ಪಬ್ಲಿಕ್ ಅವ್ರ ಫೈರ್ದವ್ರಿಗೆ ತೊಂದರೆ ಆಗಿಲ್ಲ ಸರ್ ಹುಡ್ಕಾಡಕ್ಕೆ ಸರ್.
ನಾನು ಇಲ್ಲಿ ಬಂದು ನಿಮ್ಮ ಒಂದ್ ನಿಮಿಷ ಕೇಳಿ, ನಾನು ಇಲ್ಲಿ ಬಂದಾದ್ಮೇಲೆ ನಿಮ್ಮ ಬೀಟ್ ಪೊಲೀಸಿಗೆ ಕೇಳಿದ ಮೇಲೆ ಅವನೊಬ್ಬನ್ ಬಿಟ್ರೆ ಇರಲ್ಲ, ಯಾರು ಒಬ್ರು FIR ತಗೊಳ್ಳೋರಿಲ್ಲ. ಅವನು ಅಲ್ರಿ, ನೀವು ಸ್ಟೇಷನ್ ಬಾ ಅಲ್ರಿ, ಇಲ್ಲಿ ಅವ್ನು ನೀರಲ್ಲಿ ಮುಳುಗೋಗಿದ್ದಾನೆ, ಅವನು ಮೊಸಳೆ ಹಿಡ್ಕೊಂಡೋಗಿದೆ, ಅವ್ರ ಕುಟುಂಬ ಇಲ್ಲಿ ದುಃಖದಲ್ಲಿದ್ದಾರೆ.
ಅಲ್ಲ ಸರ್ಚಿಂಗ್ ಸರ್, ಈಗ
ನೀವು ಇಲ್ಲಿ ಬಂದು ಇಮಿಡಿಯೇಟ್ ತಗೋಬೇಕು ತಾನೆ.
ಆಯ್ತು ಕೊಡ್ತೀವಿ, ಮಿಸ್ಸಿಂಗ್ ಕೇಸ್ ಕೊಡ್ಬೇಕಾ?
ಮಿಸ್ಸಿಂಗ್ ಕೇಸ್ ಹಾಕಿ ಕೊಡ್ಬೇಕು, ಅವ್ನು ಏನಿದೆ ಅದು ಕೊಡ್ತಾನೆ, ನೀವ್ ಹೇಳ್ದಂಗೆ ಕೊಡ್ಬೇಕಾ?
ಮೊಸರು ತಗೊಂಡೋಗೈತೆ, ಕಾಣ
ನನ್ಗೆ ಗೊತ್ತು ನೀವೇನ್ ಅದಕ್ಕೆ ನಾನು ಕೇಳಿದೆ. ಈಗ ನಾನು ನಿಂತಿರೋದು ಅದಕ್ಕೆ.
ಆಯ್ತು ಸರ್. ಏ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ನೀ ಏನು ಸರ್, ಸರ್ ಒಂದ್ ನಿಮಿಷ ಸರ್, ಮೊಸರು ಏನು ಹೋಗಿದೆ ಅಂತ ಹೇಳಿದ್ರೆ ಹಂಗೆ ಕೊಡಿ ಸರ್ ಆಕ್ಚುಲಿ ಸರ್, ಆಯ್ತಾ?
ನಿಮ್ಮ ನಿಮ್ಮ ಏನ್ ನಿಮ್ಮ ನಿಮ್ಮ ಕಾನ್ಸ್ಟೇಬಲ್ ಏನಿದಾರಲ್ಲ,
ಹಂಗೆ ಕೊಡ್ರಿ, ಹಂಗ ಕೊಡ ಆಕ್ಚುಲಿ, ಆಯ್ತಾ?
ಅವ್ರು ಏನ್ ಕೊಡ್ತಾರೆ ತಗೊಳ್ಳಿ.
ಹಂಗೆ ನೀವು ಸರ್ ಸರ್ ಅವ್ನಿಗೆ ಏನು ಸರ್, ಏನು ಕೊಡ್ತೀವಿ ಕೊಡ ಸರ್, ಆಯ್ತಾ?
ನೀವ್ ಹೇಳಿ ತಗೊಳ್ಳೋದಲ್ಲ, ಅವನೇನ್ ಕೊಡ್ತಾನೆ ತಗೊಳ್ಳಿ, ತಗೊಳ್ಳಿ ನೀವು.
ಕಂಪ್ಲೇಂಟ್ ತಗೋ.
ಅವನಿಗೆ ನ್ಯಾಯಯುತವಾಗಿ ಅವನಿಗೇನ್ ಪರಿಹಾರ ಸಿಗ್ಬೇಕು, ಸಿಗೋವರೆಗೆ ಅವ್ನಿಗೆ ಸಹಾಯ ಮಾಡಿ ಅಷ್ಟೇ. ಉಳಿದ್ ನಾವು ಸರ್ಕಾರದ ಲೆವೆಲ್ ಏನ್ ಮಾತಾಡ್ಬೇಕು ನಾವು ಮಾತಾಡ್ತೇವೆ.
ಹೇಳಿ ಹೇಳಿ, ಆಯ್ತಾ? ಆಯ್ತು, ಮಾಡಿಸ್ತೀನಿ ಸರ್.
ಆಮೇಲೆ ಇಲ್ಲೆಲ್ಲ ಪೊಲೀಸರಿಗೆ ಹಾಕಿ 42 ಹಳ್ಳಿಗಳಲ್ಲಿ ಯಾರು ಒಬ್ರು ಇಲ್ಲ ಇಲ್ಲಿ.
ಆಯ್ತು ಸರ್, ಆಯ್ತು, ಹಾಕಿ. ಆಯ್ತು ಸರ್.
ನಾನು ಅಲ್ಲೇ ಕೂತಿದೀವಿ.
ನೀನು ಅವ್ರಿಗೆ ತಮ್ಮ
ಕನಿಷ್ಠ ನೀವು ಅಲ್ಲ, ನಿಮ್ಗೆ ಸ್ವತಃ ತಮ್ಮ ಅವನು, ಸ್ವಂತ ತಮ್ಮ, ಒಡಹುಟ್ಟಿದ ತಮ್ಮ ಅವನು. ಅಲ್ಲಿ ಬಾ, ಅಲ್ಲಿ ಕುತ್ಕೊಂಡು ಬರ್ಕಲ್ಲ, ಅಲ್ಲಿ ಹುಡುಕಿದ್ರೆ ಈಗೆಲ್ಲ ಬಾಡಿ ಎಲ್ಲ ಹೋಗಿರ್ತದೆ. ಅದ್ರಾಗ ನೀರಿನ ಸೆಳೆತ ಬೇರೆ ಜಾಸ್ತಿ ಇದೆ. ನಾನು ಜಿಲ್ಲಾಧಿಕಾರಿಗಳಿಗೆ, ವರಿಷ್ಠ ಪೊಲೀಸ್ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ರೀತಿಯಾದಂಥ ಬೇಜವಾಬ್ದಾರಿ ರೀತಿ ಕೆಲಸ ಮಾಡ್ತಿರ್ತಕ್ಕಂಥ ತಳಮಟ್ಟದ ಅಧಿಕಾರಿ ಏನಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಸ್ಪಾಟಿಗೆ ಬಂದು FIR ಮಾಡ್ಕೋಬೇಕು. FIR ಮಾಡಿದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗಳಾಗ್ತದೆ. ಆ FIR ಮಾಡ್ಲಿಕ್ಕೆ ತಯಾರಿಲ್ಲ ಅವನು, ಸ್ಪಾಟಿಗೆ ಬರ್ಲಿಕ್ಕೆ ತಯಾರಾಗಿಲ್ಲ. ರೂಲ್ಸ್ ನಿಯಮಾವಳಿಗಳ ಪ್ರಕಾರ ಕನಿಷ್ಠ ಆ ಕುಟುಂಬಕ್ಕೆ ಕನಿಷ್ಠ ಒಂದು 50 ಲಕ್ಷ ಪರಿಹಾರ ಕೊಡಬೇಕು ರೂಲ್ಸ್ ಪ್ರಕಾರನೇ. ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದಲ್ಲ, NDRF norms ಪ್ರಕಾರ ಕೊಡಬೇಕಾಗ್ತದೆ. ಜೊತೆಗೆ ಇದು ಮ್ಯಾನ್ ಮೇಡ್ ಡ್ಯಾಮು, ಇದ್ಯಾವುದೋ ಹೊಳೆ ಅಲ್ಲ, ಇದು ನ್ಯಾಚುರಲ್ ಆಗಿ ಹರಿತಿರ್ತಕ್ಕಂಥ ಹೊಳೆ ಅಲ್ಲ, ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥ ಡ್ಯಾಮು. ಡ್ಯಾಮ್ ನೀರು ನಿಂತಾಗ ಆ ಏನು ಇವ್ರಿಗೆ ಅಕ್ವಿಸಿಷನ್ ಮಾಡಿದ್ದಾರೆ ಅದರಿಂದ ಒಳಗಡೆ ನೀರು ಬಂದು ನಿಲ್ತಾ ಇದೆ.
ಎಲ್ಲೇನು ಲ್ಯಾಂಡ್ ಎಕ್ವಿಸಿಷನ್ ಮಾಡ್ಯಾರೆ ಅದರಿಂದ ಒಳಗಡೆ ಸುಮಾರು 2,500 ಹೆಕ್ಟೇರ್ ಪ್ರದೇಶ ಹೆಚ್ಚುವರಿ ನೀರಲ್ಲಿ ನಿಲ್ತಾ ಇದೆ. ಆ ರೈತನ ಪರಿಹಾರನೂ ಕೊಟ್ಟಿಲ್ಲ. ಪಾಪ ಆ ರೈತ ಬಿತ್ತಿದ ಭೂಮಿ ಬೆಳೆ ಎಲ್ಲ ನೀರಲ್ಲಿ ನಿಂತ್ಕೊಂಡೋಗಿದೆ. ಅವನಿಗೆ ಎತ್ತುಗಳನ್ನು ತಗೊಂಡು ಹೋಗ್ತದೆ, ರೈತನ ಎತ್ಕೊಂಡು ಹೋಗ್ತದೆ ಬಂದು ಮೊಸಳೆ. ಇದರಲ್ಲಿ KBJNL ಅಧಿಕಾರಿಗಳದ್ದು ಜವಾಬ್ದಾರಿ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಇದೆ ಮತ್ತು ರೆವೆನ್ಯೂ ಇಲಾಖೆದು ಇದೆ. ಪೊಲೀಸ್ನವ್ರ ಜವಾಬ್ದಾರಿ ಈ ರೀತಿ ಆಗದಂಥ ಘಟನೆಗಳನ್ನು ಕಾಯಬೇಕಾಗ್ತದೆ, ಡಂಗರುಗಳು ಹೊಡಿಬೇಕಾಗ್ತದೆ. ಆದಂಥ ಸಂದರ್ಭದಲ್ಲಿ ತಕ್ಷಣ ಆ ಕುಟುಂಬಕ್ಕೆ ಸಹಾಯಕ್ಕೆ ಬರ್ತಕ್ಕಂಥ ಕೆಲಸ ಮಾಡಬೇಕು. ಆದರೆ ತಾಲೂಕು ಆಡಳಿತ ಅಂತೂ ಸತ್ತೋಗಿದೆ ಅಲ್ಲಿ. ನಾನು ತಹಸೀಲ್ದಾರ್ ಬಗ್ಗೆ ಹೇಳೋದಿಲ್ಲ. ತಹಸೀಲ್ದಾರ್ ಪಾಪ ಈಗ ಬಂದಿದ್ದಾರೆ, ತಕ್ಷಣ ತಲಾಟಿನ ಕಳಿಸಿ ಅವರೊಬ್ಬರು ಅಟೆಂಡ್ ಮಾಡಿದ್ದು ಬಿಟ್ಟರೆ ಬಹುಶಃ ಉಳಿದ ಯಾರೂ ಕೂಡ ಇಲ್ಲಿ ಅಟೆಂಡ್ ಮಾಡ್ಲಿಕ್ಕೆ ತಯಾರಾಗಿಲ್ಲ. ಅದಕ್ಕೆ ನಾನು ಮುಖಾಂತರ ಆಗ್ರಹ ಮಾಡ್ತೇನೆ, ಅವನ ಬಾಡಿ ಹುಡುಕೋದಕ್ಕಾಗಲಿ ಪ್ರಯತ್ನಗಳಾಗಲಿಲ್ಲ. ಈಗ ತಾನೇ ಜಸ್ಟ್ ತಹಸೀಲ್ದಾರ್ ಬಂದಿದ್ದಾರೆ. ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸರ್ಕಾರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಹತ್ರ ಫೋನಲ್ಲಿ ಮಾತನಾಡಿದ್ದೇನೆ. ಇಲ್ಲಿರುವಂಥ PSI ಎಷ್ಟು ದುರಂಕಾರಿ ಇದ್ದಾನಂದ್ರೆ, ಅವನು ಬೆಳಗ್ಗೆ 7 ಗಂಟೆಯಿಂದ ಇಲ್ಲೊಬ್ಬ ಬೀಟ್ ಪೊಲೀಸ್ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಆ ಬೀಟ್ ಪೊಲೀಸ್ನಿಂದ ಸುಳ್ಳು ಸುದ್ದಿ ಹಬ್ಬಿಸ್ತಾನೆ. ಅವನು ಯಾವುದೋ ಕಾರಣಕ್ಕೆ ಸತ್ತೋಗಿದ್ದಾನೆ ಅನ್ನೋ ರೀತಿ ಹುಟ್ಟಿಸುವಂಥ ಪ್ರಯತ್ನವನ್ನು ಇಲ್ಲಿರುವಂಥ PSI beat police ಮುಖಾಂತರ ಮಾಡೋ ಪ್ರಯತ್ನನೂ ಕೂಡ ನನ್ನ ಗಮನಕ್ಕೆ ಬಂತು. ಈಗ ಅವನ್ನ ಮೊಸಳೆ ಹಿಡ್ಕೊಂಡು ಹೋಗಿದ್ದಕ್ಕೆ ನೋಡಿದಂಥ ಒಬ್ಬ ಸಾಕ್ಷಿ ಇದ್ದಾರೆ, ಅಥವಾ ಕೆಲವು ಸಾರಿ ಸಾಕ್ಷಿ ಸಿಗದೇನೂ ಇರ್ಬೋದು, ನೋಡದೇ ಇರ್ಬೋದು. ಯಾಕಂದರೆ ಎಂಟೈರ್ 160 ಕಿಲೋಮೀಟರ್ ಏನು ಬೌಂಡ್ರಿ ಬರ್ತದೆ, ಈ ಬೌಂಡ್ರಿನಲ್ಲಿ ಇರ್ತಕ್ಕಂಥ ಪ್ರತಿ ಹಳ್ಳಿನಲ್ಲಿ ಜನ ಜೀವ ಕೈಯಲ್ಲಿ ಹಿಡ್ಕೊಂಡು ಬದುಕಬೇಕು. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಆ ಮೊಸಳೆ ಒಳಗೆ ಬರ್ತದೋ, ಊರಾಗ ಹೋಗ್ತದೋ, ಅವನ ಕೊಟ್ಟಿಗೆಗೆ ಹೋಗ್ತದೋ, ಹೊಲದಲ್ಲಿರೋ ಮನೆಗೆ ಹೋಗ್ತದೋ ಗೊತ್ತಿಲ್ಲ. ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ನಾನು ಈ ಗಮನಕ್ಕೆ ತಂದಿದ್ದೇನೆ, ಕನಿಷ್ಠ ಜ್ಞಾನ ಇರಬೇಕು. ಪ್ರತಿ ಹಳ್ಳಿನಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನೊಬ್ಬ ಆಫೀಸರ್ ಇರಬೇಕಾಗ್ತದೆ. ಅದಕ್ಕೋಸ್ಕರ ಸಪ್ರೇಟ್ KBJNL ಒಂದು ವಿಂಗ್ ಇದೆ, ಸೋಷಿಯಲ್ ಫಾರೆಸ್ಟ್ ಇದೆ. ಜೊತೆಗೆ ಪೊಲೀಸ್ನವ್ರನ್ನ ಪ್ರತಿ ಊರಲ್ಲಿ ಹಾಕ್ಬೇಕಾಗ್ತದೆ. ಪ್ರತಿ ಕ್ಷಣದಲ್ಲಿ ಏನೇನೋ ಇಲ್ಲಿ ಸಮಸ್ಯೆಗಳಾಗ್ತದೆ, ಅದನ್ನು ಅಟೆಂಡ್ ಮಾಡ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳ ಮೇಲಿರ್ತದೆ. ನಾನು ಹಿಂದೆ ಶಾಸಕನಾಗಿದ್ದಾಗ 2 ಬಾರಿ ಇದೇ ರೀತಿ ಘಟನೆಗಳಾದಾಗ ತಕ್ಷಣ ಆ ಬಾಡಿನ ಹುಡುಕಿಸುವಂಥ ಪ್ರಯತ್ನ ಮಾಡಿದ್ದೆ ಮತ್ತು ಅವರಿಗೆ ಪರಿಹಾರ ಕೊಡಿಸುವಂಥ ಕೆಲಸ ಮಾಡಿದ್ದೆ ನಾನು.
ಈಗಾಗಲೇ 1 ಗಂಟೆ ಆಗಿದೆ, ಅಲ್ಲಿ ಹುಡುಕ್ತಕ್ಕಂಥವ್ರು ಯಾರೂ ಇಲ್ಲ. MLA ಆಗೋದ, MLA ಆದ ತಕ್ಷಣ ಫ್ಲಡ್ ಬಂದಿತ್ತು 2019ರಲ್ಲಿ, ಗಮನದಾಗಿರಲಿ. ಎಲ್ಲ ಹಳ್ಳಿಗಳನ್ನ ಡ್ರೋನ್ ಸರ್ವೆ ಮಾಡಿಸಿದ್ದೆ ನಾನು. ಡ್ರೋನ್ ಸರ್ವೆ ಮಾಡಿಸಿ ಎಷ್ಟೆಷ್ಟು ಲ್ಯಾಂಡು ಅಕ್ವೈರ್ ಆಗಿ ನೀರು ಬಂದು ನಿಂತ್ಕೋತದೆ, ಆ ರೈತರಿಗೆಲ್ಲ ಪರಿಹಾರ ಕೊಡಬೇಕು, ಎಲ್ಲ ಹಳ್ಳಿಗಳನ್ನು ಸ್ಥಳಾಂತರ ಮಾಡಬೇಕು ಅಂತೇಳಿ ನನ್ನ ಡಿಮ್ಯಾಂಡ್ ಇದ್ದದ್ದು ಏನಂದ್ರೆ, ಕುಂಚನೂರು, ಗಂಗನೂರು ಎಲ್ಲ ಹಳ್ಳಿಗಳನ್ನು ಸ್ಥಳಾಂತರ ಮಾಡಬೇಕು, ಅವ್ರಿಗೆ ಪರ್ಯಾಯ ಮನೆಗಳು ಕಟ್ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ತಕ್ಷಣಕ್ಕೆ 2,500 ಎಕರೆ ಭೂಮಿ ಅಕ್ವೈರ್ ಮಾಡ್ಕೋಬೇಕು. ಅದಕ್ಕೆ ಪ್ರೊಟೆಕ್ಷನ್ ವಾಲ್ ಮಾಡಲಿಕ್ಕೆ 629 ಕೋಟಿ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀವಿ. ಗಂಗೂರ್ ಹತ್ರ ಎಮರ್ಜೆನ್ಸಿಗೆ ಇಲ್ಲೊಂದು ವಾಲ್ ಮಾಡೋಕೆ 4.5 ಕೋಟಿ ವರ್ಕ್ ನಾನಿದ್ದಾಗೆ ಸ್ಯಾಂಕ್ಷನ್ ಮಾಡಿಸಿ. ಆಮೇಲೆ ಇಲ್ಲೊಂದು ನಾರಾಯಣಪುರದಿಂದ ಆಲಿಮಟ್ಟಿವರೆಗೆ ಹೊಳಿ ದಂಡೆ ಮೇಲೆ ಒಂದು ಎಮರ್ಜೆನ್ಸಿ ಎಕ್ಸಿಟ್ ರೋಡ್ ಆಗಬೇಕು, 4-ವೇ ರೋಡ್. ಯಾವುದೇ ಸಂದರ್ಭದಲ್ಲಿ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಜನರನ್ನ ಇಲ್ಲಿಂದ ನಾವು ಗುಳೆ ತಗೊಂಡು ಹೋಗ್ಬೇಕು ಅಂದ್ರೆ ಹೆಂಗೆ ಹೋಗೋದು? ನನ್ನ ಗಮನಿಸಿ, ನಾನು ಎಲ್ಲ ಜನಕ್ಕೂ ಗೊತ್ತಿದೆ. 2019ರಲ್ಲಿ ಬಂದಾಗ ಇದೇ ಗಂಗೂರು ಜನ ತೊಗೊಂಡು ಹೋಗೋಕ್ಕೆ ರಸ್ತೆ ಇರಲಿಲ್ಲ. ಆ ಎತ್ತಿನ ಗಂಡಿ ಮೇಲೆ ನಿಮ್ಮ ಒಳಗಡೆ ಏನು ಮಣ್ಣಿನ ಇದ್ರೊಳಗೆ ತಗೊಂಡೋಗಿ ತಂಗಡಿಗೆ ಊರಲ್ಲಿ ಇಟ್ಟಿದ್ದು. ಇದೇ ಊರು ಜನ, ಕುಂಚನೂರು ಜನನೂ ಕೂಡ ಅಲ್ಲಿದ್ದರು. ನಾನು 8 ಜನ ಎಲ್ರಿಗೂ ಕೂಡ ಮನೆಯಿಂದ ಅಡುಗೆ ಮಾಡಿಸಿ ಊಟ ಹಾಕಿಸಿ ಅವ್ರ ಜೊತೆಲಿದ್ದೆ ನಾನು. ಒಂದು ರಾತ್ರಿ ಅವ್ರ ಜೊತೆಲೂ ಕೂಡ ಇದ್ದೆ ನಾನು. 8 ದಿನ ಕಾಯ್ದಿದ್ವಿ ಜನರನ್ನ. ನಾವು ಅವತ್ತೇ ಹೇಳಿದ್ವಿ ಇದನ್ನ ಮಾಡಲೇಬೇಕು ಅಂತೇಳಿ. ಆದರೆ ಇದಕ್ಕೆ KBJNL ಮಾಡಕ್ಕೆ ತಯಾರಿಲ್ಲ. ಸರ್ಕಾರ ಅಂತೂ ಇದ್ರ ಬಗ್ಗೆ ಲಕ್ಷಣ ವಹಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾನೀಗೇನು ಆದಂಥ ಘಟನೆ ಏನಿದೆ, ಈ ಘಟನೆಗೆ ಇದು ಮನುಷ್ಯನ ಫೇಲ್ಯೂರಿಂದ ಆಗಿರೋದು, ಇದು ನಿಸರ್ಗದಿಂದ ಆಗಿರೋದಲ್ಲ. ಇದು ಯಾವುದೋ ಹೊಳೆಯಲ್ಲಿ ಏನೋ ಮತ್ತು ಬಾಯಿ ತೊಳೆಕ್ ಹೋಗಿದ್ದ ನ್ಯಾಚುರಲ್ ಆಗಿರೋ ಹೊಳೆಯಲ್ಲಿ ಬಂದಿದ್ದಾಗಿದೆ ಅಂತಲ್ಲ. ಇದು ಮ್ಯಾನ್ ಮೇಡ್ ಡ್ಯಾಮು. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮೊಸಳುಗಳು ಬರ್ತಾ ಇದಾವೆ. ಹೋಗಿ ಇವ್ರು ಡ್ರೋನ್ ತೊಗೊಂಡು ಸರ್ವೆ ಮಾಡಲೇಬೇಕಿದ್ರೆ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ ನಾನು, ನಿಮ್ಮ ಆಲಿಮಟ್ಟಲ್ಲಿ ಒಂದು ಫಾರೆಸ್ಟ್ ವಿಂಗ್ ಇದೆಯಲ್ಲ, ಬೇಕು ಸರ್ಕಾರ. ಇಂಥ ಘಟನೆಗಳು ನಮ್ಮಲ್ಲಿ ಆಗದಂಗೆ ನೋಡ್ಕೋಬೇಕು. ಮತ್ತು ಒಂದು ಗಮನದಾಗಿರಲಿ, ಮೊಸಳೆಗಳ ಸಂತತಿ 3 ತಿಂಗಳಿಗೆ ಡಬಲ್ ಆಗುತ್ತವೆ. ಗಮನದಾಗಿರಲಿ, ಮೊಸಳೆ ಒಂದಿತ್ತಂದ್ರೆ 2 ಆಗುತ್ತ 3 ತಿಂಗಳಿಗೆ, ಒಂದು ವರ್ಷಕ್ಕೆ 4 ಆಗುತ್ತ, ಆ 4 ಸೇರಿ ಮತ್ತೆ 16 ಆಗುತ್ತ. ಈ ರೀತಿ ಇಲ್ಲಿ ಏನು ನೀವು ಪ್ರೊಟೆಕ್ಷನ್ ವಾಲ್ ಮಾಡದೆ ಅವುಗಳನ್ನ ಜನರ ರಕ್ಷಣೆ ಮಾಡೋದಕ್ಕೆ ಏನು ಇವರು ಪಾರ್ಕ್ ಮಾಡಬೇಕು, ಸ್ಪೆಷಲ್ ಅವನ್ನ ತಗೊಂಡು ಬಂದು ಒಂದು ಕಡೆ ಹಾಕಬೇಕು ಮೊಸಳೆಗಳನ್ನ. ಇದು ಮಾಡದೇ ಇರೋದಕ್ಕೆ ಈಗ ಆ ಮೊಸಳೆಗಳ ಸಂಖ್ಯೆ ಎಷ್ಟಾಗಿದೆ ಅಂದ್ರೆ 16,000ಕ್ಕಿಂತ ಜಾಸ್ತಿ ಆಗ್ಬಿಟ್ಟಿದೆ. ಯಾವ ರೀತಿ ಊರಾಗ ಕೋಳಿಗಳು ಬರ್ತಾವಲ್ಲ, ಆ ಪರಿಸ್ಥಿತಿ ಇವತ್ತು ಮೊಸಳೆಗಳು ಬರೋ ಪರಿಸ್ಥಿತಿ ಇದೆ. ಅವಕ್ಕೆ ಆಹಾರ ಹುಡ್ಕೊಂಡು ಎಲ್ಲ ರೈತನ ದೊಡ್ಡಿಗಳಿಗೆ ಬರ್ತವೆ ಮತ್ತು ಊರೊಳಗೆ ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮತ್ತು ಯಾರ್ಯಾರು ಪಾಪ ದನಗಳೇನಾಗ್ತವೆ, ರೈತನ ಹೊಲದಲ್ಲಿ ದನಗಳಿರ್ತವೆ, ಅದು ಹೊಲ ಪಕ್ಕ ನೀವು ಫ್ಲಡ್ ನೀರು ಬಂದದಂದ ತಕ್ಷಣ ನೀರು ಕುಡಿಯೋಕ್ಕಾದ್ರೂ ಹೋಗ್ತವೆ ದನಗಳಲ್ಲಿ, ಮನುಷ್ಯರಾದರೂ ಹೋಗ್ತಾರೆ, ಮಕ್ಕಳಿಗೆ ತಿಳುವಳಿಕೆರೆಲ್ಲ ಹೋಗ್ತಾರೆ. ಅದು ಹೋದಾಗ ಮತ್ತೆ ನೀವು ನೀರು ಯಾವಾಗ ಬಿಡ್ತೀರ ಗೊತ್ತಿಲ್ಲ. ಒಂದೊಂದು ಸರಿ ರಾತ್ರಿ 1 ಗಂಟೆಗೆ ಬಿಡ್ತಾರೆ, ಎಲ್ಲಿವರೆಗೆ ನೀರು ಬರ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಟ್ಲೀಸ್ಟ್ ಈಗ ಫ್ಲಡ್ ಬರುವಂಥ ಸಂದರ್ಭದಲ್ಲಿ ಕನಿಷ್ಠ ಜ್ಞಾನ ಬೇಕೋ ಬೇಡವೋ, ಅದನ್ನು ಕೂಡ ಮಾಡ್ತಾ ಇಲ್ಲ. ಅದಕ್ಕೆ ಕನಿಷ್ಠ ನಾನು ಆ ಕುಟುಂಬಕ್ಕೆ 50 ಲಕ್ಷ ಪರಿಹಾರನ ಸರ್ಕಾರ ಕೊಡಬೇಕು. ಈಗಲೇ ನಾನು ಇನ್ನೂ FIR ಮಾಡಿಲ್ಲ, ನಾನೇ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಸಮಯ ಎಷ್ಟಾಗಿದೆ?
1:20.
1:30 ಆಗಿದೆ. ಇನ್ನು PSI CPI ಕತ್ತೆ ಕಾಯ್ತಾ ಇದ್ದಾರೆ ಇವರಲ್ಲಿ. ಈ ಅಯೋಗ್ಯರಿಗೆ ಸರ್ಕಾರ ಸಂಬಳ ಕೊಟ್ಟಿದೆ. ಇವನು ಇಸ್ಪೆಟ್ ಕ್ಲಬ್ ನಡೆಸೋಕ್ಕೆ ಇವನಿಗೆ ಟೈಮ್ ಇದೆ. ರೆಕಾರ್ಡ್ ಕೊಡ್ತೀನಿ ನಾನು, ಇಸ್ಪೆಟ್ ಕ್ಲಬ್ ಎಲ್ಲಿ ನಡೆಸ್ತಾ ಇದ್ದಾನಂತ ಈಗಲೇ ವಿಡಿಯೋಗಳು ಕೊಡ್ತೀನಿ ನಾನು. ಈ PSI ಎಲ್ಲೆಲ್ಲಿ ಇಸ್ಪೆಟ್ ಕ್ಲಬ್ ನಡೆಸ್ತಾ ಇದ್ದಾನೆ ಅಂತ ರೆಕಾರ್ಡ್ ಕೊಡ್ತಾ ಇದ್ದೀನಿ, ಸಂಬಂಧಪಟ್ಟಂಥವ್ರಿಗೂ ಕಳಿಸಿದ್ದೀನಿ. ಆದರೆ ಇಲ್ಲಿವರೆಗೆ ಇಲ್ಲಿ ಒಂದು FIR ಮಾಡಿಲ್ಲ ಅವ್ರಿಗೆ. ಇಂಥ ಅಯೋಗ್ಯ ಅಧಿಕಾರಿಗಳು ಇಲ್ಲಿ ಇರೋದ್ರಿಂದ ಇವತ್ತಿಲ್ಲಿರ್ತಕ್ಕಂಥ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ನಾನು SP ಅವ್ರ ಗಮನಕ್ಕೆ ತಂದಿದ್ದೇನೆ ಮತ್ತು DC ಅವ್ರ ಗಮನಕ್ಕೆ ತಂದಿದ್ದೇನೆ. ಯಾವುದೇ ಕಾರಣಕ್ಕೂ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡದೆ ಹೋದರೆ ಅವ್ರು FIR ಅವ್ರು ಮಾಡಿ ಸರಿಯಾಗಿ ಮಾಡಿ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡದೆ ಹೋದರೆ ನಾನು ಖಂಡಿತವಾಗಿ ರೈತನ ಪರವಾಗಿ ಧರಣಿ ಕೂತ್ಕೊತೀನಿ. ಸೋಮವಾರದ ಇವ್ರೇನಾದರೂ ಇವತ್ತು ನಾಳೆ ನೋಡ್ತೇನೆ ಇವ್ರು ಏನೇನು ಮಾಡ್ತಾರೆ ಅಂತ. ಇವರೇನಾದರೂ ಮಾಡದೆ ಹೋದರೆ ನಾನು ಸೋಮವಾರ ದಿನ ಯಾವುದೇ ಕಾರಣಕ್ಕೂ ಈ ನಿರ್ಲಕ್ಷ್ಯವನ್ನು ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಣ್ಣ ವಯಸ್ಸಿನ ರೈತ ಅವನು, 34 ವರ್ಷದ ರೈತ. ಇಂಥ ಇನ್ಸಿಡೆಂಟ್ಸ್ಗಳು ಈ ಭಾಗದ ನಮ್ಮ 42 ಹಳ್ಳಿಗಳಲ್ಲಿ ಪರಿಸ್ಥಿತಿ ಇದೆ. ಅದಕ್ಕೆ ಇದಕ್ಕೊಂದು ಪ್ರೊಟೆಕ್ಷನ್ ವಾಲ್ ಆಗಬೇಕು.